ನಮಸ್ಕಾರ ಸ್ನೇಹಿತರೆ, ನ್ಯೂಸ್ 5ಗೆ ಸ್ವಾಗತ. ಧನುಷ್ಕೋಟಿ ಜಲಪಾತ ನೋಡಲು ದಿನೇ ದಿನೇ ಪ್ರವಾಸಿಗರ ದಂಡು ಹೆಚ್ಚಾಗ್ತಾ ಇದೆ. ಸಾಲಿಗ್ರಾಮ ತಾಲೂಕಿನ ಚುಂಚನಕಟ್ಟೆಯ ಧನುಷ್ಕೋಟಿ ಜಲಪಾತ ನೋಡಲು ದಿನೇ ದಿನೇ ಪ್ರವಾಸಿಗರು ಹೆಚ್ಚಾಗಿ ಬರ್ತಾ ಇದ್ದಾರೆ. ಸತತವಾಗಿ ವಾರದಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಧನುಷ್ಕೋಟಿ ಜಲಪಾತ ನೋಡುಗರ ಕಣ್ಣು ಸೆಳೀತಾ ಇದೆ. ಹೌದು, ಹೆಚ್ಚಾಗಿ ಬರುತ್ತಿರುವ ಪ್ರವಾಸಿಗರಿಗೆ ಮೂಲ ಸೌಕರ್ಯಗಳ ಕೊರತೆ, ಶೌಚಾಲಯ ಹಾಗೂ ಕುಡಿಯುವ ನೀರಿನ ಸಮಸ್ಯೆ ಕಾಡ್ತಾ ಇದ್ದು, ಇನ್ನು ಪ್ರವಾಸಿಗರಿಗೆ ಸುರಕ್ಷತೆ ಕಾಪಾಡಲು ಪೊಲೀಸ್ ಸಿಬ್ಬಂದಿ ಎಲ್ಲರನ್ನ ಕೂಡ ನಿಯೋಜನೆ ಮಾಡಲಾಗಿದ್ದು, ಪ್ರವಾಸಿಗರು ಇಷ್ಟದ ಪ್ರಕಾರ ಎಲ್ಲೆಂದರಲ್ಲಿ ಸೆಲ್ಫಿಗಳಿಗೆ ಪೋಸ್ ಕೊಡ್ತಾ ಇದ್ದಾರೆ. ಹೀಗಾಗಿ ಅಪಘಾತದ ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸ್ ಸಿಬ್ಬಂದಿ ಕ್ರಮ ವಹಿಸಬೇಕಿದೆ.
ನೀರು ಬರ್ತಿರ್ತದಲ್ಲ ಅಲ್ಗೆ ಅಲ್ಲಿ ಹೆವಿ ನೀರು ಇದುವೆ ಡಬ್ ಡಬಲ್ ಅಲ್ಲಿ.